ಇದು ನೋಡಿ ಮುದ್ದೆನೂ halbitta saru. ಈ halbitta ಸಾರನ್ನ ನಾನು ನನ್ನ ಫ್ರೆಂಡ್ ಹತ್ರ ಕಲ್ತಿದ್ದು, ತುಂಬಾ ರುಚಿಯಾಗಿರುತ್ತೆ. ಅಂದರೆ ಸುಮಾರು ವರ್ಷಗಳಿಂದ ಕಲ್ತಿರೋದು. ನಾನು ಮುದ್ದೆ ಸೈಡಿಗೆ ಮುರಿತಾ ಇದ್ದೆ, ಯಾರೋ ಹಿಂಗೆ ಮುರಿಬೇಕು ಮೇಲಿಂದ ಅಂತ ತೋರಿಸಿದ್ರು, ಅದಕ್ಕೆ ಈ ಥರ ಮುರಿದಿದ್ದೀನಿ. ಇದು ನೋಡಿ, ಈ ಥರ ಮುರಿದ್ರೆ ಬೆರಳು ಬೆಳ್ಳೆ ಬಿದ್ದಿರುತ್ತೆ ಮೇಲೆ. ನಾನು ಸೈಡಿಗೆ ಮುರಿದ್ರೆ ಸೈಡಲ್ಲೇ ಕಟ್ಟಾಗಿರುತ್ತೆ, ಈ ಥರ ಬೆರಳೆಲ್ಲ ಬಿದ್ದಿರಲ್ಲ. ಎರಡು ಬೆರಳಾಕಿ ಹಿಂಗಂತ ಇದ್ದೆ ನೋಡಿ. ಈ ಪಲ್ಯ ಸಾರು ಎಲ್ಲ ಸಖತ್ತಾಗಿರುತ್ತೆ, ಮಾಡ್ಕೊಂಡು ನೋಡಿ. ಈ ಥರ ಬೇಳೆ ನೆನೆಸಿಲ್ಲ, ತೊಳೆದು ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಅಷ್ಟು ಸಮೇತನೇ ಹಾಕ್ಬಿಡ್ತಾಯಿದ್ದೀನಿ ಕುಕ್ಕರ್ಗೆ. ಇದು ನೋಡಿ, ಒಂದು 5-6 ಬಾರಿ ಉಪ್ಪಾಕಿ ನೆನೆಸಿ ತೊಳೆದು ಸೊಪ್ಪು ಇಟ್ಕೊಂಡಿದ್ದೀನಿ. ಇದು ಚಿಲ್ಕರ್ವೆ ಸೊಪ್ಪು. ಈ ಸೊಪ್ಪನ್ನು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು 2 ವಿಸಿಲ್ ಹಾಕ್ಸ್ಕೋಬೇಕು. 2 ಇಲ್ಲ 3 ವಿಸಿಲ್ಲು ಹಾಕ್ಸ್ಕೊಳ್ಳಿ, ಪರವಾಗಿಲ್ಲ. ಬೇಳೆ ಏನು ಅಷ್ಟು ನುಣ್ಣಗೇನು ಬೇಯಿಲ್ಲ. ನೀವು ನೋಡ್ಕೊಂಡು ನಿಮ್ಮ ಬೇಳೆ ನೋಡ್ಕೊಂಡು ಹಾಕಿ. ನಾನು 3 ವಿಸಿಲ್ ಹಾಕ್ಸಿದ್ರೂ ಬೇಳೆ ಬೇಳೆ ಇರುತ್ತೆ, ತೋರಿಸ್ತೀನಿ. ಇದು ಹಾಕ್ಬಿಟ್ಟು ಒಂದು 3 ವಿಸಿಲ್ ಹಾಕ್ಸ್ಕೊಂಡು ಬರ್ತೀನಿ. ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಕಾಳು ಮೆಣಸು, ಜೀರಿಗೆ, ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ನಾನು ನಿಂಬೆಹಣ್ಣು ಹಿಂಡ್ಕೊಬೋದು ನೀವು ಬೇಕಾದ್ರೆ. ನಾನು ಒಂಚೂರು ಹುಣಸೆ ಹುಳಿನೂ ಹಾಕ್ತೀನಿ, ರುಚಿ ಚೆನ್ನಾಗಿರುತ್ತೆ. ನಾನಿವತ್ತು ಹಸಿ ಹಸಿದೇ ಸಾರು ಮಾಡೋದು. ಈ ಥರನೂ ಮಾಡ್ಕೊಳ್ಳಿ, ಒಂದು ಸರ್ತಿ ಕುದಿಸ್ಕೊಳ್ಳಿ. ಸೇಮ್ ಎಲ್ಲ ಹಿಂಗೆ ಹಾಕ್ಬಿಟ್ಟು ಕುದಿಸ್ಕೊಳ್ಳೋದಷ್ಟೆ. ನಾನಿವತ್ತು ಹಸಿದೇ ಇಟ್ಕೋತಾ ಇದ್ದೀನಿ, ಮುದ್ದೆಗಂತೂ ಹಸಿದು ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇವಾಗ ಬೆಂದಿರೋದು ಬಸ್ದಿಟ್ಟಿದ್ದೀನಿ. ಆ ಬೇಳೆನೂ ಒಂಚೂರು ಸೊಪ್ಪನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕು ನೋಡಿ. ಸೊಪ್ಪು ಹಾಕ್ತಾಯಿದ್ದೀನಿ. ಅದು ನಾವು ಹಂಗೆ ಬಸ್ದಿಟ್ಬಿಟ್ರೆ ನೀರೆಲ್ಲ ಇನ್ನೂ ಇದ್ದರೆ ಬರ್ತಾಯಿರುತ್ತೆ. ಇದು ನಾವು ಈ ಸಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ ಪಲ್ಯಕ್ಕೆ ರೆಡಿ ಆಗುತ್ತೆ. ಇವಾಗ ನೋಡಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಅದರಲ್ಲಿ ನೀರೆಲ್ಲ ಬಂದಿದೆ ಅಲ್ವಾ, ಆ ನೀರೊಳಗೆ ಈ ಮಸಾಲೆ ಎಲ್ಲ ಹಾಕ್ಕೊಂಬಿಡೋಣ. ಇದು ಹಸಿದೆ ಆ ಮಿಕ್ಸಿ ಜಾರಲ್ಲಿದೆ ನೋಡಿ, ಅದನ್ನೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅನ್ನ ಕಲಿಸ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ನೀರೊಳಗೆ ಹಾಕ್ಬಿಟ್ಟು ಇವಾಗ ಹೇಳ್ತಿದ್ರು ಬಾಯಲ್ಲಿ ನೀರು ಬರುತ್ತೆ ನೋಡಿ. ಮಿಕ್ಸಿ ಜಾರ್ಗೆ ಇನ್ನು ಸ್ವಲ್ಪ ನೀರು ಹಾಕಿ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಹಾಲು ಕಾಯಿಸಿಟ್ಟಿರೋ ಹಾಲು ಒಂದು ಲೋಟ, ಸಣ್ಣ ಲೋಟದಲ್ಲಿ ನಾವು ಸಾರು ನೋಡಿಕೊಂಡು ಹಾಕಿ ಕಾಯಿಸಿದೆ ಹಾಲು. ಇಷ್ಟೇ ನೋಡಿ, ನಾನು ಇದನ್ನ ಇನ್ನೂ ಇದು ಮಾಡಲ್ಲ, ಕುದಿಸಲ್ಲ. ಇವಾಗ ಒಗ್ಗರಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಜಜ್ಜಿ ಹಾಕ್ಕೊಳ್ಳಿ ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಕರಿಬೇವು ಒಂದೆರಡು ಕಡ್ಡಿ ಹಾಕ್ಕೊಂಡು ಇದು ಸ್ವಲ್ಪ ಕಲರು ಚೇಂಜ್ ಆದಮೇಲೆ ಆ ಸಾರೊಳಗೆ ಹಾಕ್ಬಿಡೋದಷ್ಟೇ. ಅಕಸ್ಮಾತ್ ಒಗ್ಗರಣೆ ಹಾಕೋಕೆ ಬೋರಾದರೆ ಒಗ್ಗರಣೆ ಹಾಕ್ದಿದ್ರೂ ಅಷ್ಟು ಚೆನ್ನಾಗಿರುತ್ತೆ ಸಾರು, ತುಂಬಾ ರುಚಿ ಇದು. ಇದರಲ್ಲಿ ಮಾಡಿರೋದ್ರಲ್ಲಿ ಅರ್ಧ ನಾನು ಹಂಗಂಗೇನೆ ಲೋಟಕ್ಕೆ ಹಾಕ್ಕೊಂಡು ಕುಡಿದ್ಬಿಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಜೀರಿಗೆ ಮೆಣಸುದು ಎಲ್ಲ ಹಸಿಘಮ.
ಬರ್ತಾ ಇರುತ್ತೆ, ನೋಡಬೇಕು. ಬೆಳ್ಳುಳ್ಳಿ ಏನು ಚೆಂದ ಇರುತ್ತೆ, ತಿಂತಾಯಿದ್ರೆ ರುಚಿ ಎಂಜಾಯ್ ಮಾಡಿಕೊಂಡು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಇದು, ತುಂಬ ಜನಕ್ಕೆ ಇಷ್ಟ ಇರುತ್ತೆ. ಪಲ್ಯಕ್ಕೆ ನೋಡಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕ್ಬಿಟ್ಟು ಕರಿಬೇವು ಒಂದೆರಡು ಕಡ್ಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಕೊಳ್ಳಿ ಕಟ್ ಮಾಡೋಕ್ಕಿಂತ, ಈ ಥರ ತುಂಬ ಚೆನ್ನಾಗಾಗುತ್ತೆ. ನಾನು ಕುಟಾಣಿಲಿ ಜಜ್ಜಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಒಂದು 7-8 ಜಜ್ಜಿ ಹಾಕಿದ್ದೀನಿ. ಒಂದು ದೊಡ್ಡದು ಈರುಳ್ಳಿ ಸಣ್ಣ ಕಚ್ಚಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಪಲ್ಯನೂ ಅಷ್ಟೇ, ಬರೀದೇ ತಿನ್ಬೋದು ನಾವು ಬೇಕಾದ್ರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಬಸ್ದಿಟ್ಕೊಂಡಿರೋ ನೀರೆಲ್ಲ ಹೋಗಿದೆ. ಈ ಸೊಪ್ಪು ಬೇಳೆ ಇದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಉಪ್ಪು ಇನ್ನು ಸ್ವಲ್ಪ ಹಾಕ್ಕೊಳ್ಳಿ, ಇಡಿಸುತ್ತೆ. ಮತ್ತು ನೋಡಿ ಇದು ಅರಿಶಿನ ಸ್ವಲ್ಪ, ಕಾಯಿ ತುರಿ ಒಂದು ಇಡೀ ಹಾಕಿ ಚೆನ್ನಾಗಿರುತ್ತೆ. ಒಂದು ಇಡೀ ಎರಡು ಇಡೀ ಕೂಡ ಹಾಕಿ, ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಒಂದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಸೊಪ್ಪು ಕಲರ್ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ನಾವು ಬೀದಿಲಿ ಹೋಗ್ತಿದ್ರೆ ಸೊಪ್ಪು ನೋಡಿದರೆ ಈ ನೆನ್ನೆ ತಿಂದಿದ್ರು ಇವತ್ತು ತಗೋಬೇಕು ಅನಿಸುತ್ತಲ್ವ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗೆ ನೋಡಿ ಕರೆಕ್ಟ್ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ. 3 ಲೋಟ ನೀರು ಹಾಕ್ತಾಯಿದ್ದೀನಿ ಮೆಜರ್ಮೆಂಟ್ ಕಪ್ಪಲ್ಲಿ. ಸ್ವಲ್ಪ ಉಪ್ಪು, 2 ಸ್ಪೂನು ರಾಗಿ ಹಿಟ್ಟು ಹಾಕ್ಬಿಟ್ಟು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಡಿ. ಇದು ಕುದೀತಾ ಇರುತ್ತೆ, ಸ್ವಲ್ಪ ಉಕ್ಕು ಬಂದುಬಿಡುತ್ತೆ. ಲೋ ಫ್ಲೇಮ್ ಮಾಡಿಕೊಂಡು ನೋಡಿಕೊಂಡು ಕುದಿಸ್ಕೋಬೇಕು. ಇವಾಗ ಅದೇ ಬೌಲಲ್ಲಿ ಒಂದು ಬೌಲ್ ಫುಲ್ಲು ರಾಗಿ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಕೋಲು ಚುಚ್ಚಿ ಇಟ್ಟು ಅದು ಉಕ್ಕದೀರ ಹಂಗೆ ಯಾವ ಫ್ಲೇಮ್ ಇಟ್ಟರೆ ಉಕ್ಕಲ್ವೋ ಅದು ನೋಡ್ಕೊಂಡು ನೋಡ್ಕೊಂಡಿಟ್ಟು ಆ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 6-7 ನಿಮಿಷ ಇಟ್ಬಿಟ್ಟು ಹೋಗ್ಬಿಡಿ. ಇಲ್ಲೇನಿರೋಷ್ಟಿಲ್ಲ, ಉಕ್ಕಬಾರ್ದಷ್ಟೆ. ಇಲ್ಲಿ ನೋಡಿ ಇವಾಗ ಅದು ಗಂಜಿ ಗಂಜಿ ಥರ ಆಗಿದೆ ಅಲ್ವಾ. ನಾನೊಂದು 8 ನಿಮಿಷ ಬಿಟ್ಟಿದ್ದೆ. 3 ಲೋಟ ನೀರು ಹಾಕಲೇಬೇಕು. ಇದು ನೋಡಿ ನಾನೊಂದು 3/4 ಲೋಟ ಅಷ್ಟು ನೀರು ಬಗ್ಸ್ಕೊತೀನಿ ಗಂಜಿ. ಬಗ್ಗಿಸ್ಬಿಟ್ಟು ಇವಾಗ ಸ್ಟವ್ ಮೇಲೇ ಲೋ ಫ್ಲೇಮ್ ಮಾಡಿಕೊಂಡು ಸ್ಟವ್ ಮೇಲೇ ಚುಚ್ಚಿ ಚುಚ್ಚಿ ಹಿಂಗೆ ಗಂಟುಗಳಿಲ್ದಿರ ಈ ಥರ ತಿರುಗ್ಕೊಳ್ಳಿ. ತಿರುವಿ ತಿರುವಿ ಮತ್ತು ಅಲ್ಲಿ ನೀರು ಲೋಟದಲ್ಲಿ ಇಟ್ಟಿದ್ದೀವಲ್ವ, ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫುಲ್ಲು ಹಾಕ್ಕೊಂಬಿಡಬೇಕು. ಕರೆಕ್ಟಾಗಿ ಸಾಫ್ಟಾಗಿ ಇಲ್ಲಿ ನೋಡಿ ಹೂವು ಹೂವು ಥರ ಕಾಣುತ್ತೆ. ಹಿಂಗಾದರೆ ಕರೆಕ್ಟಾಗಿ ಆಗಿದೆ ಮುದ್ದೆ ಅಂತ ಲೆಕ್ಕ. ಬೆಂದಿಲ್ಲ ಅಂದರೆ ನೈಸಾಗಿರುತ್ತೆ, ಈ ಥರ ಗ್ಯಾಪ್ ಗ್ಯಾಪ್ ಬಿಟ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇನ್ನೂ ತೋರಿಸ್ತೀನಿ ರೀ, ತಿರುಗ್ತಾ ತಿರುಗ್ತಾ ನೋಡಿ ಆ ಥರ ಬರಬೇಕು. ಗೂಡು ಗೂಡಂಗೆ ಹಂಗೆ ಕಾಣಿದ್ರೆ ಮುದ್ದೆ ಬೆಂದಿದೆ ಅಂತ ಲೆಕ್ಕ. ನನಗೆ ಮೊದಲು ಬರ್ತಿರ್ಲಿಲ್ಲ. ಮೊನ್ನೆ ಅಂಗಡಿ ಇತ್ತು ನಮ್ಮದು, ಅಲ್ಲಿ ಒಬ್ಬರು ಅಜ್ಜಿ ಗುಡಿಸ್ಲಿತ್ತು, ಅವ್ರು ಮಾಡ್ತಿದ್ರು. ಎಷ್ಟು ಚೆನ್ನಾಗಿ ತಿಂತಿದ್ರು, ಹೊರ್ಗಡೆನೇ ಕೂತು ತಿಂದ್ಬಿಡ್ತಾಯಿದ್ರು ಅವರು. ನೋಡಿ ಹೆಂಗೆ ಮಾಡ್ತೀರಾ ಅಂತ ಕೇಳಿದೆ ಒಂದು ದಿವಸ. ಆಯಮ್ಮ ಮಾಡೋವಾಗ ಕರೆದು ನೀಟಾಗಿ ತೋರಿಸಿದ್ರು ನೋಡಿ. ಆವಾಗಿಂದ ನನ್ನಷ್ಟು ಚೆನ್ನಾಗಿ ಯಾರೂ ಮುದ್ದೆ ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡ್ತೀನಿ, ಎಲ್ಲರಿಗೂ ಇಷ್ಟ ಆಗುತ್ತೆ.
ನೋಡಿ, ಹೂವು ಥರ ಬಿಟ್ಕೊಳ್ಳುತ್ತೆ ಈ ಥರ. ಅದು ಕರೆಕ್ಟಾಗಿ ಬೆಂದಿದೆ ಅಂತ ಲೆಕ್ಕ. ಆ ನೀರು ಫುಲ್ಲು ನಾವು ಫಸ್ಟು ನೀರು ಸೈಡ್ಗೆ ಇಟ್ಕೊಂಡು ತಿರುಗಬೇಕು. ಜಾಸ್ತಿ ನೀರಿದ್ದರೆ ಗಂಟು ಗಂಟು ಹೋಗಲ್ಲ, ಅದಕ್ಕೋಸ್ಕರ ನೀರು ಬಗ್ಸಿಟ್ಕೊಳ್ಳೋದು ನಾವು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಅದು ಹಾಕ್ಕೊಂಬಿಡ್ಬೇಕು. ಅಷ್ಟು 3 ಲೋಟ ಹಿಡಿಸುತ್ತೆ. 3 ಲೋಟದಲ್ಲಿ ಕರೆಕ್ಟಾಗಿ ಮಾಡಿದ್ರೇ ಅದು ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಲೆಕ್ಕ. ನೋಡಿ, ಈ ಹಲ್ಗೆ ಮೇಲೋ ತಟ್ಟೆ ಮೇಲೋ ಯಾವುದ್ರಲ್ಲೋ ಕೈ ತೇವ ಮಾಡಿಕೊಂಡು ಈ ತಟ್ಟೆಗೂ ಈ ಹಲ್ಗೆಗೂ ನೀರು ಹಚ್ಬಿಟ್ಟು ಹಾಕ್ಕೊಂಡು ಈ ಥರ ಮುದ್ದೆ ಮಾಡಿ ರೌಂಡಾಗಿ ಹಿಂಗೆ ಅಂತಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಮುದ್ದೆ ನಿಟ್ಲ ಈ ಥರ ಕೈಯಲ್ಲಿ ಹಿಂಗೆ ತಿರುಗುತ್ತಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ. 3 ಲೋಟ ನೀರು ಇಡ್ಸಿದೆ ಒಂದು ಲೋಟಕ್ಕೆ, ಎಷ್ಟು ಸಾಫ್ಟಾಗಿದೆ. ನಾನು ಒಂದು ಮುದ್ದೆ ಹಾಟ್ ಬಾಕ್ಸಲ್ಲಿ ಹಾಕಿ ಮುಚ್ಚಿ ಸೈಡ್ಗೆ ಇಟ್ಬಿಡ್ತಾಯಿದ್ದೀನಿ. ಇನ್ನೊಂದು ಮುದ್ದೆ ಮಧ್ಯಾಹ್ನ ಇವಾಗ ತಿಂದ್ಬಿಡ್ತೀನಿ ನೋಡಿ. ಹಾಕಿ ಇಟ್ಬಿಟ್ರೆ ರಾತ್ರಿ ಬೇಕಾದ್ರೆ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ನೋಡಿ, ಸೊಪ್ಪು ಸಾರು ಅದು ನೋಡ್ತಿದ್ರೇ ಕಣ್ಣಿಗೆ ಹಬ್ಬ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಕಟ್ ಮಾಡಿಕೊಂಡು ಈ ಕಡೆ ಆ ಕಡೆ ತಿರುವಿ ಒಂದು ಸರಿ ತಿಂದ್ಬಿಟ್ಟು, ಮುದ್ದೆ ಒಂದು ಸರಿ ತಿನ್ನಬೇಕು, ಪಲ್ಯ ಒಂದು ಸರಿ ತಿನ್ನಬೇಕು, ಮುದ್ದೆ ಒಂದು ಸರಿ ತಿನ್ನಬೇಕು, ಪಲ್ಯ ಒಂದು ಸರಿ ತಿನ್ನಬೇಕು. ನೋಡಿ, ಯಾರ್ಯಾರಿಗೆ ಇಷ್ಟವೋ ಎಲ್ಲರೂ ಫಸ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಾಮೆಂಟ್ ಮಾಡಿ, ಫಾಲೋ ಮಾಡಿ.